ಕೊರೋನಾ ಬಂದು ಎಲ್ಲರೂ ಎಲ್ಲ ಮನೆಯಲ್ಲಿ ಹಣ ಇಲ್ಲದೆ ನಿರ್ಗತಿಕರಾಗುವಂಥ ಒಂದು ಪರಿಸ್ಥಿತಿ ಕಂಡು, ವಿಶೇಷವಾಗಿ ಇಲ್ಲಿಯ ಮಹಿಳೆಯರು, ಯಾಕಂದರೆ ಕೊರೋನಾ ಆಗಲಿ ಯಾವುದೇ ಒಂದು ಸಂದರ್ಭ, ಒಂದು ಕಷ್ಟ ಸಂದರ್ಭದಲ್ಲಿ ಮನೆಯನ್ನು ನಡೆಸುವುದು ಮಹಿಳೆಯರು. ಆ ಮಹಿಳೆಯರಿಗೆ ಏನಾದರೂ ನಾವು ಶಕ್ತಿ ಕೊಡಬೇಕು. ನಮ್ಮ ಮುಂದಿನ ಯೋಜನೆಯಲ್ಲಿ ಖಂಡಿತವಾಗಿಯೂ ಮಹಿಳೆಯರನ್ನು ಸಬಲ ಮಾಡಲಿಕ್ಕೋಸ್ಕರ ಏನಾದರೂ ಕಾರ್ಯಕ್ರಮ ಕೊಡಬೇಕಂತೇಳಿ ಚರ್ಚಿಸಿ ಆ ಸಂದರ್ಭದಲ್ಲಿ ಈ ಐದು ಪಂಚ ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ರು. ನಾವು ಅಧಿಕಾರ ಬಂದಾಗ ನಮ್ಮ ಈ ದೇಶದ ಕಟ್ಟ ಕಡೆಯ ಬಡ ಮಹಿಳೆಯರಿಗೆ ಅವರ ಜೀವನ ನಡೆಸಲಿಕ್ಕೆ ಆಧಾರ ಆಗ್ತಕ್ಕಂಥ ಪಂಚ ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ವಿ. ಬಹುಶಃ ನಾವು ಚುನಾವಣಾ ಸಂದರ್ಭದಲ್ಲಿ ಎಲ್ಲ ಮನೆಗೆ ಎಲ್ಲಿ ಕೂಡ ಇಂದಿನ ಇಡೀ ದೇಶದಲ್ಲಿ ಎಲ್ಲಿ ಕೂಡ ಒಂದು ಸಹಿ ಮಾಡಿ ನಾವು ಇಂಥ ಕಾರ್ಯಕ್ರಮ ಮಾಡ್ತೇವೆ ಅಂದರೆ ಪ್ರಣಾಳಿಕೆಯಲ್ಲಿ ಕೊಟ್ಟಂಥ ಉದಾಹರಣೆಗಳೇ ಇಲ್ಲ.
Disconnected.
ಆದರೆ ಕಾಂಗ್ರೆಸ್ ಪಕ್ಷ ಒಂದು ದೃಢ ನಿರ್ಧಾರದಿಂದ ಸಹಿ ಹಾಕಿ ಇಂದಿನ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಸಹಿ ಹಾಕಿದ ಒಂದು ಗ್ಯಾರಂಟಿ ಪತ್ರವನ್ನು ಮನೆ ಮನೆ ತಲುಪಿಸಿದ್ದೇವೆ. ಬಹುಶಃ ಎಲ್ಲ ಸರ್ಕಾರಗಳು ಕೂಡ ಇಂಥ ಹಲವಾರು ಆಶ್ವಾಸನೆ ಮಾಡಿದರೂ ಕೂಡ ಎಂದು ಕೂಡ ಅದನ್ನು ಅದಕ್ಕೆ ಸ್ಪಂದಿಸಿದಂಥ ಉದಾಹರಣೆಗಳು ತುಂಬ ಕಮ್ಮಿ. ಅದರಲ್ಲಿ ವಿಶೇಷವಾಗಿ ಈ ಪಂಚ ಗ್ಯಾರಂಟಿಯನ್ನು ಏನು ಆಶ್ವಾಸನೆ ಕೊಟ್ಟು ನಾವು ಅಧಿಕಾರಕ್ಕೆ ಬಂದೆವು. ಬಂದ ಪ್ರಥಮ ಕ್ಯಾಬಿನೆಟ್ ಮೀಟಿ ಮೀಟಿಂಗಲ್ಲಿ ಇದನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಲಿಕ್ಕೆ ಒಪ್ಪಿಗೆಯನ್ನು ಪಡ್ಕೊಂಡ್ರು. ಇದು ಎಲ್ಲ ಪ್ರಪಂಚದ ಇಡೀ ಎಲ್ಲ ಕಡೆಯಲ್ಲಿ ಚರ್ಚೆ ಆಗುತ್ತೆ. ಇವತ್ತು ಬಹುಶಃ ಕರ್ನಾಟಕ ಸರ್ಕಾರದ ಈ ಒಂದು ಪಂಚ ಗ್ಯಾರಂಟಿಯ ಮುಖಾಂತರ ಏನು ನಾವು ಇವತ್ತು ಅನುಷ್ಠಾನ ಪ್ರ ಇದರ ಮುಖಾಂತರ ನಾವು ಇವತ್ತು ಏನು ಗ್ಯಾರಂಟಿಯನ್ನು ಅನುಷ್ಠಾನ ಮಾಡ್ತಿದ್ದೇವೋ ಆ ಹಣದ ಮೂಲ ಸರ್ಕಾರದ ಮೂಲ ಆದಾಯದಿಂದ ನಮಗೆ ಕಳಿಸ್ತಾ ಇದ್ದೇವೆ. ಬಹುಶಃ ಪ್ರಪಂಚದ ಎಲ್ಲ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಕೂಡ ಇವತ್ತು ಇದು ಯಾವ ರೀತಿ ವಿಂಗಡಣೆ ಮಾಡಿ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೋಡಲಿಕ್ಕೆ, ಅಧ್ಯಯನ ಮಾಡಲಿಕ್ಕೆ ಇವತ್ತು ಕರ್ನಾಟಕಕ್ಕೆ ಬರುವಂಥ ಸಂದರ್ಭ ಇವತ್ತು ಬಂದಿದೆ. ಸನ್ಮಾನ್ಯ ಬಂಧುಗಳೇ, ಬಹುಶಃ ನಮ್ಮ ಸರ್ಕಾರ ಬಂದ ಪ್ರಾರಂಭದಿಂದ ಎರಡು ವರ್ಷ ಎಲ್ಲರೂ ಹೇಳಿದರು, ಎಲ್ಲ ನಮ್ಮ ವಿರೋಧಿಗಳು ಹೇಳ್ತಾ ಬಂದರು, ಇದು ಖಂಡಿತವಾಗಿಯೂ ಸಾಧ್ಯವೇ ಇಲ್ಲ, ಯಾವ ರೀತಿಯಲ್ಲಿ ಅಳೆದು ತೂಗಿದ್ರು ಇದು ಗ್ಯಾರಂಟಿಯನ್ನು ಫುಲ್ಫಿಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನತಕ್ಕಂಥ ವಿಚಾರವನ್ನು ಎಲ್ಲ ಜಗಜಾಕಿರವಾಗಿ ಮನೆ ಮನೆಗೆ ಹೇಳಿ ಬಹುಶಃ ನಮಗೆ ಅಲ್ಲಿ ಸೋಲು ಕೂಡ ಆಗುವಂಥ ಒಂದು ಪರಿಸ್ಥಿತಿ ಬಂತು. ಆದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಮಗೆ ಅಧಿಕಾರ ಕೊಟ್ಟು ಇವತ್ತು ನಾವು ಅಧಿಕಾರ ಬಂದ ತಕ್ಷಣ ಯಾವುದೇ ಜಾತಿ, ಯಾವುದೇ ಮತ, ಯಾವುದೇ ಮೇಲೆ ಅಂತಸ್ತನ್ನು ಏನು ಪರಿಗಣಿಸದೆ ಸರ್ವಸಾಮಾನ್ಯವಾಗಿ ಎಲ್ಲ ಜಾತಿ ಧರ್ಮಗಳಿಗೆ ನಾವು ಇವತ್ತು ಈ ಅನುಷ್ಠಾನವನ್ನು ಮುಖಾಂತರ ಅವರಿಗೆ ಹಣವನ್ನು ಬಿಡುಗಡೆ ಮಾಡ್ತಾ ಉಂಟು.
ಸನ್ಮಾನ್ಯ ಬಂಧುಗಳೇ, ಈ ಕಾರ್ಯಕ್ರಮ ಇವತ್ತು ಎರಡು ವರ್ಷ ಸುಮಾರು ಐವತ್ತು ಸಾವಿರ ಕೋಟಿ, ವರ್ಷಕ್ಕೆ ಐವತ್ತು ಸಾವಿರ ಕೋಟಿಗೂ ಮಿಕ್ಕಿ ಎಲ್ಲರಿಗೂ ಇವತ್ತು ನಾವು ಈ ಅನುದಾನವನ್ನು ಕೊಡ್ತಾ ಇದ್ದೇವೆ. ಇವತ್ತು ನಮ್ಮ ಜಿಲ್ಲೆಗೆ ಎರಡು ವರ್ಷದಲ್ಲಿ ಎಂಟುನೂರ ತೊಂಬತ್ತು ಕೋಟಿ, ಹೆಚ್ಚು ಕಮ್ಮಿ ಒಂಬೈನೂರು ಕೋಟಿ ಇವತ್ತು ನಾವು ಮನೆ ಮನೆಗೆ ಕೊಡ್ತಾ ಬಂದಿದ್ದೇವೆ. ಇವತ್ತು ಪ್ರತಿ ತಿಂಗಳಿಗೆ ಎಪ್ಪತ್ತೈದು ಕೋಟಿ ಪ್ರತಿ ಮನೆಗೆ, ಪ್ರತಿ ಒಬ್ಬ ವ್ಯಕ್ತಿಗಳಿಗೆ, ಪ್ರತಿ ಒಂದು ಮಹಿಳೆಗೆ ಸಬಲೀಕರಣ ಮಾಡಲಿಕ್ಕೋಸ್ಕರ ಇವತ್ತು ಕೊಡ್ತಾ ಇದ್ದೇವೆ.